Nidhi kitchen ವೀಕ್ಷಿಸ್ತಿರುವಂಥ ವೀಕ್ಷಕರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೈಯಲ್ಲಿ ಕಿವುಚಿ ಮಾಡುವಂಥ ಟೊಮೊಟೊ ಸಾರು. ಹಿಂದಿನ ಕಾಲದಲ್ಲೆಲ್ಲ ಇದೇ ರೀತಿ ಮಾಡ್ತಾಯಿದ್ರು ಎಷ್ಟೋ ಜನ. ಅಂದರೆ ಇದೇ ರೀತಿ ಅಂತಲ್ಲ, ಈ ರೀತಿಯೂ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಇದು ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮಳೆಗಾಲದಲ್ಲಿ ಚಳಿಗಂತೂ ಸಖತ್ತಾಗಿರುತ್ತೆ. ಸರಿ ಬನ್ನಿ, ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ಟೊಮೊಟೊನ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಕಿವುಚ್ಬೇಕು ಅಂದರೆ ಟೊಮೊಟೊದಲ್ಲಿ ಹುಳ ಗಿಳ ಇದೆಯಾ ಅಂತ ಫಸ್ಟ್ ನೋಡ್ಕೋಬೇಕಂದ್ರೆ, ಯಾಕಂದರೆ ಹಂಗೆ ಕಿವುಚ್ಬಿಟ್ರೆ ಹುಳ ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಫಸ್ಟು ತೊಳೆದು ಅದನ್ನು ಹಿಂಗೆ ಎರಡು ಭಾಗ ಮಾಡಿ ಅದ್ರಲ್ಲಿ ಹುಳ ಗಿಳ ಇದೆಯಾ ಅಂತ ನೋಡಿ ನೀರೊಳಗಡೆ ಹಾಕಿದ್ದೀನಿ. ನೀರೊಳಗಡೆ ಈ ರೀತಿ ಹಾಕ್ಕೊಂಡು ಇದಕ್ಕೆ ಸಾಂಬಾರು ಪುಡಿ, ಇದು ಊರಲ್ಲಿ ಮಾಡ್ತಾರೆ, ಇಲ್ಲೂ ಮಾಡ್ತಾರೆ, ಮನೇಲೆಲ್ಲರೂ ಎಲ್ಲ ಐಟಮ್ನು ಹಾಕಿ ಆ ಸಾಂಬಾರು ಪುಡಿ ಇದು. ಮನೆಯಲ್ಲಿ ಮಾಡ್ಕೊಳ್ಳೋದು ಇಲ್ಲ ಅಂದರೆ ಅಂಗಡೀಲಿ ಪ್ಯಾಕೆಟ್ ಸಿಗುತ್ತೆ, ಅದನ್ನು ತೊಗೊಬಂದು ಹಾಕ್ಕೊಳ್ಳಿ. ಟೊಮೊಟೊ ಹಾಕಿ ಅದಕ್ಕೆ ಪುಡಿನ ಹಾಕಿ ಮತ್ತು ಹುಣಸೆಹಣ್ಣು ಸ್ವಲ್ಪ ಹಾಕ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಹುಣಸೆಹಣ್ಣು ಹಾಕೋದನ್ನು ನಿಮಗೆ ತೋರಿಸಿಲ್ಲ, ಹುಳಿ ಬಿಟ್ಟಿದ್ದೀನಿ. ಹಾಗೆ ಹುಣಸೆಹಣ್ಣು ಹಾಕ್ಕೊಂಡು ಅಂದರೆ ಹುಳಿನ ಬಿಟ್ಕೊಳ್ಳಿ, ಇಲ್ಲ ಕಿವುಚೋದಿದ್ರೆ ಚೆನ್ನಾಗಿರುತ್ತೆ, ಬಟ್ ಬಾಯಿಗೆ ಸಿಗುತ್ತೆ ಅಂತ ನಾನು ಹುಳಿನ ಬಿಟ್ಟಿದ್ದೀನಿ. ಈ ರೀತಿ ನೀಟಾಗಿ ಎಲ್ಲನೂ ಸ್ಮ್ಯಾಶ್ ಮಾಡ್ಕೋಬೇಕು ಟೊಮೊಟೊನ. ಕೈಯಲ್ಲಿ ನೀಟಾಗಿ ಕಿವುಚ್ಬೇಕು, ತುಂಬ ಚೆನ್ನಾಗಿರುತ್ತೆ, ರುಚಿ ಇರುತ್ತೆ ಚೆನ್ನಾಗಿ. ನೋಡಿ ನೀಟಾಗಿ ಕಿವುಚ್ತಾ ಇದ್ದೀನಿ ನಾನು. ಈ ರೀತಿ ಎಲ್ಲ ನೀಟಾಗಿ ನೋಡಿ, ನೀಟಾಗಿ ಸಣ್ಣ ಸಣ್ಣದಾಗಬೇಕು ಟೊಮೆಟೊ. ನಾವು ಹೇಗೆ ಹೆಚ್ಚುತ್ತೀವೋ ಚಾಕುನಲ್ಲಿ ಅದಕ್ಕಿಂತ ನೀಟಾಗಿ ಇದು ಚೆನ್ನಾಗಿರುತ್ತೆ. ಯಾಕಂದರೆ ಅಲ್ಲಿ ಹೆಚ್ಚಿದ ತಕ್ಷಣ ಹುಳಿ ಎಲ್ಲ ಪ್ಲೇಟ್ಗೆ ಹೋಗೋದು ಈ ಥರ ಆಗುತ್ತೆ. ಬಟ್ ಇಲ್ಲಿ ಆಗಲ್ಲ, ಒಂದು ಚೂರು ಹುಳಿನೂ ವೇಸ್ಟ್ ಆಗಲ್ಲ. ಟೊಮೆಟೊದಲ್ಲಿ ಇರುವಂಥದ್ದು ಎಲ್ಲ ಇದರಲ್ಲೇ ಇರುತ್ತೆ. ಬನ್ನಿ ಈಗ ಒಗ್ಗರಣೆ ಮಾಡೋಣ. ಸಿಂಪಲ್ ಒಗ್ಗರಣೆ ಮಾಡೋದಷ್ಟೇ, ತುಂಬ ಈಸಿ ಇದು. ಕೇವಲ ಒಂದು 10 ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು. ನೋಡಿ ಒಗ್ಗರಣೆ ಐಟಮ್ಗಳು. ಬನ್ನಿ ಈಗ ಒಗ್ಗರಣೆ ಸ್ಟಾರ್ಟ್ ಮಾಡೋಣ. ಒಂದು ಪಾತ್ರೆ ಇಟ್ಟು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆನ ಹಾಕಿ ಅದು ಚಿಟಪಟ ಅಂತ ಸಿಡಿದ ಮೇಲೆ ಈರುಳ್ಳಿ ಹಾಕಬೇಕು. ಮತ್ತು ಕರಿಬೇವು, ಒಣಮೆಣ್ಸಿನ್ಕಾಯಿ ಎಲ್ಲನೂ ಹಾಕಿ ಫ್ರೈ ಮಾಡಬೇಕು. ಅದು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಯಾವತ್ತೂ ಒಗ್ಗರಣೆ ಹಾಕಿದಾಗ ಈರುಳ್ಳಿ ನೀಟಾಗಿ ಫ್ರೈ ಆಗಬೇಕು. ಯಾಕಂದರೆ ಇದು ಅಡುಗೆ ಮಾಡೋರಿಗೆಲ್ಲ ಗೊತ್ತಿರುತ್ತೆ, ಯಾರಾದರೂ ಹೊಸಬ್ರು ಅಡುಗೆ ಮಾಡೋಕ್ಕೆ ಬರದೇ ಇರೋರು ನೋಡ್ತಾ ಇದ್ದರೆ ತಿಳ್ಕೊಳ್ಳಿ. ನೀಟಾಗಿ ಈರುಳ್ಳಿ ಫ್ರೈ ಆದಷ್ಟು ಯಾವುದೇ ಅಡುಗೆ ಆದರೂ ಕೂಡ ತುಂಬ ರುಚಿಯಾಗಿ ಬರುತ್ತೆ. ನೋಡಿ ನೀಟಾಗಿ ಫ್ರೈ ಆಗಬೇಕು, ಒಂಥರ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಆಗಬೇಕು. ಫ್ರೈ ಮಾಡಿ ಕರಿಬೇವು, ಕೊತ್ತಂಬರಿ ಸೊಪ್ಪು, ಒಣಮೆಣ್ಸಿನ್ಕಾಯಿ. ಈ ಸಾಂಬಾರುಗಳಿಗೆಲ್ಲ ಒಣಮೆಣ್ಸಿನ್ಕಾಯಿ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ, ಘಮ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈ ಅಡುಗೆನ ಯಾರಾದರೂ ನೆಂಟರು ಬರ್ತಾಯಿದ್ರೆ ಅರ್ಜೆಂಟ್ ಮಾಡಬೇಕು ಅಂದ್ರೂ ಬೇಗನೆ ಮಾಡಿಟ್ಬಿಡ್ಬೋದು. ಈ ಸಾಂಬಾರು ಮಾಡಿ ಒಂದು ಕಡೆ ರೈಸ್ ಇಟ್ಬಿಟ್ಟು ಇನ್ನೊಂದು ಕಡೆ ಎರಡು ಬೋಂಡಕ್ಕೆ ಈರುಳ್ಳಿ ಹೆಚ್ಕೊಂಡು ಹಾಕ್ಬಿಟ್ರೆ ಅವ್ರಿಗೆ ನೆಂಟರಿಗೆ ಊಟಕ್ಕೆ ಇಟ್ಬಿಡ್ಬೋದು ಬೇಗನೆ. ನೋಡಿ ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಕರಿಬೇವು, ಕೊತ್ತಂಬರಿ, ಒಣಮೆಣ್ಸಿನ್ಕಾಯಿ ಎಲ್ಲನೂ ಹಾಕಿ ಫ್ರೈ ಮಾಡ್ಕೊಳ್ಳೋಣ.
ನೀಟಾಗಿ ಫ್ರೈ ಮಾಡೋಣ. ಚೆನ್ನಾಗಿ ಫ್ರೈ ಮಾಡಬೇಕು ನೀಟಾಗಿ. ತುಂಬಾ ರುಚಿಯಾಗಿರುತ್ತೆ, ಮಾಡಿ ನೋಡಿ ಮನೇಲಿ, ಸಕ್ಕತ್ತಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಈ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ರೆ ಬಾಯಲ್ಲಿ ನೀರು ಬರ್ತಾ ಇರುತ್ತೆ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ದಯವಿಟ್ಟು ನನ್ನ ವೀಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನೀಟಾಗಿ ಫ್ರೈ ಆಯಿತು. ಇನ್ನೊಂದು ಚೂರು ಫ್ರೈ ಮಾಡಿ ಇದೀಗ ನಾವು ಇದಕ್ಕೆ ಸಾಂಬಾರು ಪುಡಿ ಅಂದರೆ ಕಲಸಿಟ್ಕೊಂಡ್ವಲ್ಲ ಟೊಮೆಟೊ, ಹುಣಸೆಹಣ್ಣು ಅದನ್ನು ಹಾಕಿ ಪುಡಿ ಎಲ್ಲ ಹಾಕಿ ಅದನ್ನು ಇವಾಗ ಹಾಕಬೇಕು. ಹಾಕಿ ನಿಮಗೆ ಯಾವ ಅಳತೆ ಬೇಕೋ ಆ ಅಳತೆಗೆ ಎಷ್ಟು ನೀರು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನ ಹಾಕ್ಕೊಳ್ಳಿ. ಇಷ್ಟೇ ಸಾಂಬಾರು. ಇದನ್ನು ಚೆನ್ನಾಗಿ ಕುದಿಸ್ಬಿಟ್ರೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು ಅಷ್ಟೇ. ನಿಮಗೆ ಖಾರ ಜಾಸ್ತಿ ಬೇಕು ಅನ್ನೋರು ಇದಕ್ಕೆ ಖಾರದ ಪುಡಿನ ಹಾಕ್ಕೋಬೋದು. ನಮ್ಮ ಮನೇಲಿ ಖಾರ ಆಗಲ್ಲ, ಹಾಗಾಗಿ ನಾನು ಖಾರದ ಪುಡಿ ಹಾಕಲ್ಲ, ಇಷ್ಟೇ ಸಾಕೋದು ನಾನು. ನೋಡಿ, ಯಾವ ಅಳತೆಗೆ ಬೇಕೋ ಆ ಅಳತೆಗೆ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ರಿ ಅಷ್ಟೇ. ಸೂಪರಾಗಿರೋ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೋಡಿ, ನನಗೆ ಈ ಅಳತೆಗಿರಲಿ, ನಾನು ಇಷ್ಟಕ್ಕೆ ಬಿಟ್ಕೊತೀನಿ. ನೀವು ಎಷ್ಟಕ್ಕೆ ಬೇಕೋ ಅಷ್ಟನ್ನು ನೀರು ಹಾಕ್ಕೊಳ್ಳಿ. ತೆಳುಗೆ ಬೇಕಾ ಗಟ್ಟಿಗೆ ಬೇಕಾ, ಯಾಕಂದರೆ ಕೆಲವೊಬ್ರಿಗೆ ತೆಳು ಇದ್ದರೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಗಟ್ಟಿ ಇದ್ದರೆ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ತೆಳು ಇದ್ರೇ ಇಷ್ಟ, ನಾನು ಇಷ್ಟು ತೆಳುಗೆ ಮಾಡ್ಕೊಂಡಿದ್ದೀನಿ. ನೋಡಿ, ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ರಿ ಅಷ್ಟೇ, ರೆಡಿ ಆಗುತ್ತೆ ಬಿಸಿ ಬಿಸಿ ಸಾಂಬಾರು. ಅನ್ನದ ಜೊತೆ ಹಾಕ್ಕೊಂಡು ತಿಂತಾ ಇರಿ.